ರಾಹುಲ್ ಗಾಂಧಿಯವರ ದಕ್ಷಿಣ ಅಮೆರಿಕ ಪ್ರವಾಸದ ಹಿಂದೆ ಭಾರತ ವಿರೋಧಿ ಗುಂಪಿನ ಷಡ್ಯಂತ್ರ ಇದೆಯೇ? ಪ್ರೋಗ್ರೆಸಿವ್ ಅಲಯನ್ಸ್ ಇಂಟರ್ನ್ಯಾಷನಲ್ ಅಂದ್ರೆ ಏನು? ಅದರ ಸೈದ್ಧಾಂತಿಕ ನಿಲುವೇನು? ಅದರ ಹಿಡನ್ ಅಜೆಂಡಾ ಏನು? ಭಾರತದಲ್ಲೂ ಜೆನ್-ಝೀ ಸಮುದಾಯ ದಂಗೆ ಏಳಲು ಷಡ್ಯಂತ್ರ ನಡೆಯುತ್ತಿದೆಯಾ? ಸ್ನೇಹಿತರೆ, ಇತ್ತೀಚೆಗೆ ಅಂದ್ರೆ ಕಳೆದ ಸೆಪ್ಟೆಂಬರ್ನಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಅವರು ದಕ್ಷಿಣ ಅಮೆರಿಕ ಪ್ರವಾಸಕ್ಕೆ ತೆರಳಿದ್ದರು. ಈ ಪ್ರವಾಸದಲ್ಲಿ ದಕ್ಷಿಣ ಅಮೆರಿಕದ ನಾಲ್ಕು ದೇಶಗಳಾದ ಬ್ರೆಜಿಲ್, ಕೊಲಂಬಿಯಾ, ಚಿಲಿ ಮತ್ತು ಪೆರು ದೇಶಗಳಿಗೆ ರಾಹುಲ್ ಗಾಂಧಿಯವರ ಪ್ರವಾಸ ನಿಗದಿಯಾಗಿತ್ತು. ಅಲ್ಲಿನ ರಾಜಕಾರಣಿಗಳನ್ನು, ಉದ್ಯಮಿಗಳನ್ನು, ವಿಶ್ವವಿದ್ಯಾನಿಲಯಗಳ ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಸಂವಾದ ನಡೆಸಲಿದ್ದಾರೆ ಎಂದು ಕಾಂಗ್ರೆಸ್ ನಾಯಕ ಪವನ್ ಖೇರಾ ಮಾಧ್ಯಮಗಳಿಗೆ ತಿಳಿಸಿದ್ದರು. ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದವರು ಈ ರೀತಿಯ ವಿದೇಶಿ ಪ್ರವಾಸ ಹೋಗುವುದು, ಅಲ್ಲಿನ ರಾಜಕೀಯ ನಾಯಕರನ್ನ ಭೇಟಿ ಮಾಡಿ ಮಾತುಕತೆ ನಡೆಸುವುದು ಸಹಜವಾದ ಸಾಮಾನ್ಯ ಪ್ರಕ್ರಿಯೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ರಾಹುಲ್ ಗಾಂಧಿಯವರು ಆಯ್ಕೆ ಮಾಡಿಕೊಂಡಿರುವ ದೇಶಗಳು, ಅಲ್ಲಿನ ರಾಜಕೀಯ ನಾಯಕರು ಇದ್ದಾರಲ್ಲ, ಅವರ ತಂತ್ರಗಳ ಬಗ್ಗೆ, ಹಿಡನ್ ಅಜೆಂಡಾ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡಲೇಬೇಕು. ಹಾಗಾದ್ರೆ ಅವರ ಭೇಟಿಯ ಹಿಂದೆ ಅಂಥದ್ದೇನಿದೆ ಎಂದು ಈಗ ನಿಮಗೆ ಅನಿಸಬಹುದು. ಅದನ್ನ ಈಗ ಈ ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿಸುವ ಪ್ರಯತ್ನ ಮಾಡ್ತೇವೆ, ಕೊನೆಯವರೆಗೂ ನೋಡಿ. ಅನೇಕ ಕಡೆಗಳಲ್ಲಿ ಡಾಟ್ಸ್ ಕನೆಕ್ಟ್ ನ ಕೂಡ ನೀವೇ ಮಾಡಬೇಕಾಗಬಹುದು. ರಾಹುಲ್ ಗಾಂಧಿಯವರ ದಕ್ಷಿಣ ಅಮೆರಿಕ ಭೇಟಿಗೂ ಮುನ್ನ ಅಂದ್ರೆ ಸೆಪ್ಟೆಂಬರ್ ಹದಿನೆಂಟರಿಂದ ಇಪ್ಪತ್ತರವರೆಗೆ ಅರ್ಜೆಂಟೀನಾದಲ್ಲಿ ಪ್ರೋಗ್ರೆಸಿವ್ ಅಲಯನ್ಸ್ ಇಂಟರ್ನ್ಯಾಷನಲ್ ಸಂಘಟನೆಯ ಸಭೆಯೊಂದು ನಡೆದಿತ್ತು. ಪ್ರೋಗ್ರೆಸಿವ್ ಅಲಯನ್ಸ್ ಸಂಘಟನೆಯಲ್ಲಿ ವಿಶ್ವದ ಬೇರೆ ಬೇರೆ ದೇಶಗಳ ಒಟ್ಟು ನೂರ ನಲವತ್ತು ರಾಜಕೀಯ ಪಕ್ಷಗಳು ಸದಸ್ಯತ್ವವನ್ನ ಹೊಂದಿವೆ. ಈ ಪ್ರೋಗ್ರೆಸಿವ್ ಅಲಯನ್ಸ್ ಸಂಘಟನೆಯ ಬೆನ್ನೆಲುಬು ಯಾರು ಗೊತ್ತಾ? ಡೀಪ್ ಸ್ಟೇಟ್ನ ಪ್ರವರ್ತಕ, ಭಾರತ ವಿರೋಧಿ ಎಂದೇ ಬಿಂಬಿತ ಆಗಿರುವ ಜಾರ್ಜ್ ಸೊರೋಸ್. ಇನ್ನೊಂದು ವಿಚಾರ ಗೊತ್ತಾ? ಆ ಸಂಘಟನೆಯಲ್ಲಿ ವಿಶ್ವದ ಬೇರೆ ಬೇರೆ ದೇಶಗಳ ರಾಜಕೀಯ ಪಕ್ಷಗಳು ಸದಸ್ಯರಾಗಿವೆ ಎಂದು ಹೇಳಿದ್ವಲ್ಲ, ಅದರಲ್ಲಿ ಭಾರತದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಒಂದು. ಅರ್ಜೆಂಟೀನಾದಲ್ಲಿ ನಡೆದಿದ್ದ ಸಭೆಯಲ್ಲಿ ಭಾರತದ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ಮೂವರು ಗಣ್ಯಮಾನ್ಯರು ಭಾಗವಹಿಸಿದ್ದರು. ಅವರ್ಯಾರು ಅಂದ್ರೆ ರಾಹುಲ್ ಗಾಂಧಿ ಅವರ ವಿದೇಶಿ ವಿಚಾರಗಳ ಸಲಹೆಗಾರ ಸ್ಯಾಮ್ ಪಿತ್ರೋಡ, ತಮಿಳುನಾಡಿನ ಸಂಸದೆಯಾಗಿರುವ ಜ್ಯೋತಿಮಣಿ ಸೆನ್ನಿಮಲೈ, ಸಮೃದ್ಧ ಭಾರತ್ ಫೌಂಡೇಶನ್ನ ಪುಷ್ಪರಾಜ್ ದೇಶಪಾಂಡೆ. ಈ ಸಮೃದ್ಧ ಭಾರತ್ ಫೌಂಡೇಶನ್ ಅನ್ನೋದು ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಥಾಪನೆಯಾಗಿದ್ದ ಕಾಂಗ್ರೆಸ್ ಪ್ರಣೀತ ಟ್ರಸ್ಟ್ ಆಗಿದ್ದು, ವಿವೇಕಾನಂದ ರಿಸರ್ಚ್ ಫೌಂಡೇಶನ್ಗೆ ಠಕ್ಕರ್ ಕೊಡಲೆಂದು ಸ್ಥಾಪಿತವಾಗಿರುವ ಟ್ರಸ್ಟ್ ಆಗಿದೆ. ಇದರ ಸ್ಥಾಪಕರಲ್ಲಿ ಒಬ್ಬ ಈ ಪುಷ್ಪರಾಜ್ ದೇಶಪಾಂಡೆ. ಈಗ ಪ್ರೋಗ್ರೆಸಿವ್ ಅಲಯನ್ಸ್ನ ಕಡೆಗೆ ಮತ್ತೆ ಬರೋಣ. ಈ ಸಂಸ್ಥೆಯ ಮುಖ್ಯ ಅಜೆಂಡಾ ಏನಂದ್ರೆ ವಿಶ್ವದಲ್ಲಿ ಎಡಪಂಥೀಯ ಚಿಂತನೆ ಹಬ್ಬಿಸುವುದು ಮತ್ತು ಬೇರೆ ಬೇರೆ ದೇಶಗಳಲ್ಲಿ ತಮ್ಮ ಚಿಂತನೆಯ ಸರ್ಕಾರವನ್ನ ಅಸ್ತಿತ್ವಕ್ಕೆ ತರುವುದು. ಒಂದು ಕಡೆ ಸಂಸದೆ ಜ್ಯೋತಿಮಣಿ ಸಭೆಯಲ್ಲಿ ಭಾಗವಹಿಸುತ್ತಿದ್ದರೆ, ಸ್ಯಾಮ್ ಪಿತ್ರೋಡಾ ಹೋಟೆಲ್ಗಳಲ್ಲಿ ಭಾರತ ವಿರೋಧಿ ಜಾರ್ಜ್ ಸೊರೋಸ್ನ ಅತ್ಯಾಪ್ತರನ್ನ ಭೇಟಿ ಮಾಡುವುದರಲ್ಲಿ ನಿರತರಾಗಿದ್ದರಂತೆ. ಪಿತ್ರೋಡಾ ಅವರು ನಾವು ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಭಾರತದ ನರೇಂದ್ರ ಮೋದಿ ಸರ್ಕಾರವನ್ನ ಕಿತ್ತು ಹಾಕಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿದ್ರಂತೆ.
ಅಂದಹಾಗೆ ಜಾರ್ಜ್ ಸೊರೋಸ್ನ ಓಪನ್ ಸೊಸೈಟಿ ಫೌಂಡೇಶನ್ಗೆ ದಕ್ಷಿಣ ಅಮೆರಿಕದ ಕೊಲಂಬಿಯಾ, ಪೆರು, ಚಿಲಿ, ಮೆಕ್ಸಿಕೋ ಮತ್ತು ಬ್ರೆಜಿಲ್ ದೇಶಗಳಲ್ಲಿ ಸ್ಟ್ರಾಂಗ್ ಹೋಲ್ಡ್ ಕೂಡ ಇದೆ. ಈ ಎಲ್ಲಾ ದೇಶಗಳಲ್ಲೂ ಅದರ ಬೇರೆ ಬೇರೆ ಸಂಘಟನೆಗಳು ಅಸ್ತಿತ್ವದಲ್ಲಿವೆ. ರಾಹುಲ್ ಗಾಂಧಿ ಕೊಲಂಬಿಯಾ ಪ್ರವಾಸದಲ್ಲಿ ಕೊಲಂಬಿಯನ್ ಸೆನೆಟ್ ಅಧ್ಯಕ್ಷ ಲಿದಿಯೋಸ್ ಗಾರ್ಸಿಯಾ ಎಂಬಾತನನ್ನ ಭೇಟಿ ಮಾಡಿದ್ರು. ಈ ಲಿದಿಯೋಸ್ ಅಲ್ಲಿನ ಎಡ ಸಮಾಜವಾದಿ ಪಕ್ಷದ ಮುಖಂಡನಾಗಿದ್ದು, ಪ್ರೋಗ್ರೆಸಿವ್ ಅಲಯನ್ಸ್ಗೆ ಸೇರಿದ ಸೋಷಿಯಲಿಸ್ಟ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಸದಸ್ಯನೂ ಹೌದು. ಅಂದ ಹಾಗೆ ಈತನ ಮೇಲೆ ಎಲೆಕ್ಷನ್ ಫ್ರಾಡ್ ನಡೆಸಿದ ಆರೋಪವಿದೆ. ಈಗ ಪೆರುವಿನ ವಿಚಾರಕ್ಕೆ ಬರೋಣ. ಪೆರು ದೇಶದಲ್ಲಿ ದಿನಾ ಬೊಲ್ವಾರ್ಟೆ ನೇತೃತ್ವದ ಅಲ್ಲಿನ ಬಲಪಂಥೀಯ ಸಿದ್ಧಾಂತದ ಸರ್ಕಾರ ಅಸ್ತಿತ್ವದಲ್ಲಿದೆ. ಅಲ್ಲಿ ಈಗ ಭ್ರಷ್ಟಾಚಾರ ಮತ್ತು ಪಿಂಚಣಿಯ ಹೆಸರಿನಲ್ಲಿ ಜೆನ್ಜಿ ಸಮುದಾಯ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಇಳಿದಿದೆ. ಈ ಪ್ರತಿಭಟನೆಗೆ ಜಾರ್ಜ್ ಸೊರೋಸ್ನ ಡೀಪ್ ಸ್ಟೇಟ್ ಬೆಂಬಲ ಇದೆ ಎಂದು ಅಲ್ಲಿನ ಸ್ಥಳೀಯರೇ ಹೇಳುತ್ತಿದ್ದಾರೆ. ರಾಹುಲ್ ಗಾಂಧಿ ಅವರು ಇದೇ ಸಮಯದಲ್ಲಿ ಪೆರು ದೇಶಕ್ಕೆ ಭೇಟಿ ನೀಡಿದ್ದಾರೆ. ದಕ್ಷಿಣ ಅಮೆರಿಕದ ಪ್ರವಾಸ ಹೊರಡುವ ಮುನ್ನ ಭಾರತದಲ್ಲಿ ಈ ದೇಶದ ಪ್ರಜಾತಂತ್ರವನ್ನು ರಕ್ಷಿಸಲು ಜೆನ್ಜಿ ಸಮುದಾಯ ಹೋರಾಟ ನಡೆಸಲಿದೆ, ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಎಂದು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಇಲ್ಲಿ ಡಾಟ್ಸ್ ಕನೆಕ್ಟ್ ಮಾಡಿಕೊಳ್ಳಿ. ಪೆರುವಿನ ನಂತರ ರಾಹುಲ್ ಗಾಂಧಿ ಚಿಲಿ ದೇಶದ ಪ್ರವಾಸ ಕೈಗೊಂಡರು. ಚಿಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಜೆನ್ಜಿ ಸಮುದಾಯದ ಪ್ರತಿಭಟನೆಯನ್ನ ಕಂಡ ದೇಶ. ಈ ಪ್ರತಿಭಟನೆಯ ಫಲವಾಗಿ ಅಲ್ಲಿ ಈಗ ಆಳುತ್ತಿರುವ ಎಡಪಂಥೀಯ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ ಅನ್ನೋದು ಕೂಡ ಗಮನಾರ್ಹ ಸಂಗತಿ. ಈಗಿನ ಅಧ್ಯಕ್ಷ ಗ್ಯಾಬ್ರಿಯಲ್ ಬೋರಿಕ್ ಫೋಂಟ್ ಆ ಸಮಯದಲ್ಲಿ ಎಡಪಂಥೀಯ ವಿದ್ಯಾರ್ಥಿ ನಾಯಕನಾಗಿದ್ದ, ಹಾಗೆ ಜಾರ್ಜ್ ಸೊರೋಸ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿಯುವ ವ್ಯಕ್ತಿಯಾಗಿದ್ದ ಎಂದು ಅಲ್ಲಿನ ಸ್ಥಳೀಯರೇ ಹೇಳುತ್ತಾರೆ. ಆತನ ಪಕ್ಷ ಕೂಡ ಪ್ರೋಗ್ರೆಸಿವ್ ಅಲಯನ್ಸ್ನ ಸದಸ್ಯತ್ವವನ್ನು ಹೊಂದಿದೆ. ಅಲ್ಲಿನ ಆಡಳಿತ ಪಕ್ಷದ ಸದಸ್ಯರ ಜೊತೆ ರಾಹುಲ್ ಗಾಂಧಿ ಸಭೆ ನಡೆಸಿದ್ರು. ಇವರ ಜೊತೆ ಸ್ಯಾಮ್ ಪಿತ್ರೋಡಾ ಕೂಡ ಇದ್ರು. Nepal, France, Peru, Morocco, Madagascar, Philippines ದೇಶಗಳಲ್ಲಿ ಜೆನ್ಜಿ ಸಮುದಾಯದ ಪ್ರತಿಭಟನೆ ನಡೆಯುತ್ತಿದೆ. ಭಾರತದ ಲಡಾಖ್ನಲ್ಲೂ ಸಣ್ಣ ಪ್ರಮಾಣದ ಪ್ರತಿಭಟನೆ ನಡೆಯಿತು. ಆದರೆ ಸರ್ಕಾರದ ಮುತುವರ್ಜಿಯಿಂದ ಅದು ಅಲ್ಲಿಗೆ ನಿಂತು ಹೋಯಿತು. ಮುಂದಿನ ದಿನಗಳಲ್ಲಿ ಯಾವುದಾದರೂ ಒಂದು ವಿಷಯವನ್ನ ಎತ್ತಿಕೊಂಡು ಜೆನ್ಜಿ ಅಂದ್ರೆ ಯುವ ಸಮುದಾಯವನ್ನ ಸರ್ಕಾರದ ವಿರುದ್ಧ, ದೇಶದ ವಿರುದ್ಧ ಎತ್ತಿಕಟ್ಟುವ ಷಡ್ಯಂತ್ರಗಳು ತೆರೆಮರೆಯಲ್ಲಿ ನಡೆಯುತ್ತಿದೆಯೇ ಎನ್ನುವ ಅನುಮಾನ ಈಗಾಗಲೇ ಅನೇಕರಿಗೆ ಕಾಡತೊಡಗಿದೆ. ಈ ದೇಶದ ಜೆನ್ಜಿ ಸಮುದಾಯ ಈ ವಂಚಕರ ಮಾತುಗಳನ್ನ ಕೇಳಲ್ಲ ಅನ್ನೋದು ಈಗಾಗಲೇ ಅನೇಕ ನಿದರ್ಶನಗಳಿಂದ ಸಾಬೀತಾಗಿದೆ. ಆದರೂ ಎಚ್ಚರದಿಂದ ಇರಬೇಕಾಗಿದ್ದು ಈ ಕಾಲದ ಅವಶ್ಯಕತೆ ಮತ್ತು ತುರ್ತಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.